Hi friends, good morning. ಹೇಗಿದ್ದೀರಾ ಎಲ್ಲ? ನನ್ನ ಲೈವ್ ಸ್ಟ್ರೀಮ್ಗೆ ನಿಮಗೆಲ್ಲ ಸುಸ್ವಾಗತ. ಹಾಯ್, ಓಹೋ, ಗುಡ್ ಮಾರ್ನಿಂಗ್. ನೆರಳೆಂಬ ದಾರಿಗೆ ಕತ್ತಲೆಯೇ ಬಿಂಬಲಾಕ ಹಿಂಬಲಾಕ, ತಂಪಾದ ಇಳಿಸಂಜೆಯ ವೇಳೆಯಲ್ಲಿ ನಾನಾಗಿರುವೆ ಮೂಕ, ಹೇಳದೆ ಜಾರುತ್ತಿರುವ ಕಣ್ಣೀರಿಗೆ ಒಂಟಿತನವೇ ಪೂರಕ, ಒಂಟಿಯಾದ ಈ ಬಾಳಿಗೆ ನಿನ್ನ ನೆನಪುಗಳೇ ನಾವಿಕ. ವಾವ್, ಸೂಪರ್ ಇದೆ. ಒಂಟಿ ಅನ್ಕೋಬೇಡ, ನಾವೆಲ್ಲ ಅಕ್ಕ ತಂಗಿಯರಿದ್ದೀವಿ ಅಲ್ವಾ ನಿನ್ ಜೊತೆ. ಇದು ನನ್ನ ಕವಿತೆ. ಕವಿತೆ ತುಂಬ ಚೆನ್ನಾಗಿದೆ. ಟಿಫನ್ ಆಯ್ತಾ? ಹೇಗಿದ್ದೀರಾ ಟೈಗರ್? ಹಾಯ್ ಆಶಕ್ಕ ಅಂತ ನಮ್ ಗ್ರೀನ್ ಬಂದ್ರು. ಹಾಯ್ ಗ್ರೀನ್, ಹೇಗಿದ್ದೀರಾ ಗ್ರೀನ್? ಚೆನ್ನಾಗಿದ್ದೀರಾ ಗ್ರೀನ್? ಏನು ಇದು, ಈ ಈ ವಿಡಿಯೋ ತುಂಬ ಡಿಫ್ರೆಂಟ್ ಇದೆ ಅಂತ ಅಲ್ಲ, ಅದು ಯಾವ ಥರ ಡಿಫ್ರೆಂಟ್? ಗುಡ್ ಮಾರ್ನಿಂಗ್ ಅಂತಿದ್ದಾರೆ. Very good morning tiger. Tiger ಯಾವತ್ತೂ ಗರ್ಜಿಸ್ತಾನೇ ಇರಬೇಕು, ಸೈಲೆಂಟ್ ಆಗ್ಬಾರ್ದು ಟೈಗರ್. ಯಾರು ಬೇಡವಾ? ಈ ಆಶಕ್ಕನು ಬೇಡವಾ? ಕರೆಕ್ಟಾಗಿ ಹೇಳು, ಆಶಕ್ಕನು ಬೇಡವಾ ಹೇಳು ಟೈಗರ್. ಹಾಯ್ ಅಕ್ಕ ಅಂತ ಅನಿಲ್ ಅನಿ ಬಂದ್ರು. ಹಾಯ್ ಅನಿ, ಹೇಗಿದ್ದೀಯಾ ಅನಿ? I think ಅನಿ ಅಂದ್ರೆ ನನ್ನ ಅಕ್ಕನ ಮಗ ಅನಿಲ್ ಅನ್ಕೊಂಡಿದ್ದೀನಿ, ಹೌದು ಅಲ್ವಾ ಹೇಳಿ? ಅನಿ ಅಂದ್ರೆ ನನ್ನ ಅಕ್ಕನ ಮಗ ಅನಿ ಅನಿಲ್ ಇದ್ದಾನೆ, ಅವನು ಅನ್ಕೊಂಡಿದ್ದೀನಿ, ಹೌದಾ ಅಲ್ವಾ? ಹಾಯ್ ಅಂತ ರಾಜೇಶ್ ಬ್ರದರ್ ಬಂದ್ರು. Hi brother.
ಗುಡ್ ಮಾರ್ನಿಂಗ್, ಹೇಗಿದ್ದೀರಾ? ನಾನೊಬ್ಬನೇ ಒಬ್ಬಂಟಿ, ಬೇಡ ಬೇಡ. ಇಲ್ಲ ಅಕ್ಕ. ಹೌದಾ, ಓಕೆ ಓಕೆ. ನನ್ನ ಅಕ್ಕನ ಮಗನು ಒಬ್ಬ ಅನಿಲ್ ಅಂತ ಇದ್ದಾನೆ. ಅವನು ನನಗೆ ನನಗೆ ಯಾರು ಚಿಕ್ಕಮ್ಮ ಅಂತ ಕರೆಯಲ್ಲ, ಎಲ್ಲ ಅಕ್ಕ ಅಂತಾನೆ ಕರೆಯೋದು. ಹಾಗಾಗಿ ಅವನು ಅನ್ಕೊಂಡೆ. It's okay, ನೀನು ನನ್ನ ತಮ್ಮನೇ, ಅದ್ರಲ್ಲೇನಿಲ್ಲಪ್ಪ. ನಿಮ್ಮ ಮುಖ ತೋರಿಸಿ. ಅಷ್ಟು ಕ್ಯೂರಿಯಾಸಿಟಿ ಇದೆಯಾ ನನ್ನ ಮುಖ ನೋಡ್ಬೇಕಂತ ರಾಜೇಶ್ ಸರ್? ರಾಜೇಶ್ ಬ್ರದರ್, ಅಷ್ಟು ಕ್ಯೂರಿಯಾಸಿಟಿ ಇದೆಯಾ? ಹಾಯ್ ಸೀಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಯಾದವ್, ನೀವು ಹೇಗಿದ್ದೀರಾ? Good morning. ಸಾಕು, ನೀ ಮಂಜೂರು ಮಾಡಿಕೊಂಡಿರುವ ಈ ಮೌನ ಅಡ್ಡಲಾಗಿ ಬಿದ್ದಿವೆ ನಿನಗಾಗಿ. ನಿನಗಾಗಿ ಬರೆದ ಅನಾಥ ಕವನ ಕಾಯುತ್ತಾ ನಿನ್ನೊಲುಮೆ ಆಗಮ ಆಗಮನವ ನಿನ್ನ ಹೊಗಳಿ ಬರೆಯಲು ಕವಿಯಲ್ಲ, ನಾಸಿಗದ ಪದಗಳನ್ನು ಕೂಡಿಸಿ ಬರೆಯುವ ಬಡವನ ನನಗೆ ನಾನೇ ಶತ್ರು. ಏನೇನು ದೊಡ್ಡ ಕವಿಗಳಾಗ್ಬಿಟ್ಟಿದ್ದೀರಾ, ಸಾಹಿತಿಗಳಾಗ್ಬಿಟ್ಟಿದ್ದೀರಾ. ಹ್ಮ್ ನನಗೆ ಖುಷಿ ಆಗ್ತಾ ಇದೆ ನಿಮ್ಮ ಪದ್ಯಗಳನ್ನ ಕೇಳಿ. ಬಟ್ ಒಂಟಿ ಒಬ್ಬಂಟಿ ಈ ಪದ ಹೇಳಿದ್ರೆ ಬೇಜಾರಾಗತ್ತಪ್ಪ ನನಗೆ, ಹೇಳ್ಬಾರ್ದು ಆ ಪದಗಳನ್ನೆಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ. ನೋ, ನಮ್ಮ ಕನ್ನಡ ದೇವರು. ಅರ್.